ನಡೆಸ್ತಾರೆ. ಅದ್ರಲ್ಲಿ ಈ ಸರಿ ಬಕ್ರಾನ Hanumanta ಮಾಡ್ಬಿಟ್ಟವ್ರೆ. ಅದಕ್ಕೆ ಅವನ್ಗಿಂತ ಅಧ್ವಾನಗಳಿವ್ರು. ಅವನನ್ನ ಹಳ್ಳಿ ವಾತಾವರಣ ಬೆಳ್ದಿ ಬಂದವನ ಏನೋ ಅವ್ನ್ಗೆ ಅದು ರೆಸಾರ್ಟ್ ಅಲ್ಲಿ ಯಾರು
ಅಂದ್ಬಿಟ್ಟು ಓಟ್ ಹಾಕಿ ಆಲ್ಮೋಸ್ಟ್ Hanumantana ಗೆಲ್ಲಿಸ್ತಾರೆ. ಆ ಮಟ್ಟಿಗೆ ಜನ ನಿಂತಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥವ್ರೆಲ್ಲ ತಂತ್ರ, ರಾಜಕೀಯ ಕುತಂತ್ರಗಳನ್ನ ಮಾಡಿ ಈ ಬಾರಿ ಕಳಪೆ ಕೊಟ್ಟು ಜೈಲ್ ಒಳಗಡೆ ಹಾಕಿಸ್ತಾರೆ. ಇದು ಬಹಳ ಸಂಚಲನವನ್ನೇ ಉಂಟು ಮಾಡಿದೆ.
ಸರ್ ಈಗ ಏನಾಗಿದೆ ಅಂದ್ರೆ ಒಳಗಡೆ ಎಲ್ಲಾ ಕಿಲಾಡಿಗಳೇ ಇರೋದು, ದಡ್ರು ಯಾರು ಇಲ್ಲ. ಒಬ್ರೊಬ್ರು ಒಂದೊಂಥರ ಒಳಗಡೆ ಆಡ್ತಾರ ಆಟ, ಆಚೆ ಜನಗಳು ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾವ್ರೆ. ನಾನಲ್ಲ ನೀನಲ್ಲ ಅನ್ಕೊಂಡು ಲಾಸ್ಟ್ ಉಳಿಯೋದು ಒಬ್ನೇ ಅಲ್ಲಿ. ಆದ್ರೆ ಈಗ ತಕ್ಷಣಕ್ಕೆ ಯಾರನ್ನ ಆಚೆಗೆ ತಳ್ಳಬೇಕು ಅನ್ನೋದಕ್ಕೆ ಗುಂಪು ಕಟ್ಕೊಂಡು, ಗುಂಪುಗಾರಿಕೆ ಕಟ್ಕೊಂಡು ಈ ಸರಿ ಅವನ್ನ ತಳ್ಳೋಣ ಇವನ್ನ ಬಾವಿಗೆ ತಳ್ಳೋಣ ಅನ್ಕೊಂಡು ನಡೆಸ್ತವ್ರೆ. ಅದ್ರಲ್ಲಿ ಈ ಸರಿ ಬಕ್ರನ Hanumanta ಮಾಡ್ಬಿಟ್ಟವ್ರೆ. ಅದಕ್ಕೆ Hanumantana ಕಳಪೆ ಕೊಟ್ಟಿದ್ ಮಾಡವ್ರೆ. Hanumanta ಏನ್ ದಡ್ಡನಲ್ಲ, ಚೆನ್ನಾಗ್ ಆಡಿದಾನೆ, ಎಲ್ಲ ಇದ್ ಮಾಡಿದಾನೆ. ಸ್ವಲ್ಪ ಅವ್ನ್ ಏನೋ ಒಂದು ಹಳ್ಳಿ ವಾತಾವರಣ ಬೆಳ್ದಿರೋದಕ್ಕೆ ಆ ಏನದು ರೆಸಾರ್ಟ್ ಯಾವ್ದೋ ಕಾರ್ಯಕ್ರಮಗಳೆಲ್ಲ ಮಾಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಏರುಪೇರು. ಮನುಷ್ಯ ಎಲ್ಲ ಅಲ್ಲಿ ಒಳಗಡೆ ಬಂದಿರೋರೆಲ್ಲ ಫೈವ್ ಸ್ಟಾರ್ ಅಲ್ಲಿ ಜೀವನ ಮಾಡ್ಕೊಂಡ್ ಬಂದಿರೋ ಯಾರು ಬಂದಿಲ್ಲ, ಏನೋ ಕಾರ್ಯಕ್ರಮದಲ್ಲಿ ಸ್ವಲ್ಪ ಎಡವಿರ್ಬೋದು. ಅದಕ್ಕೆ ಎಲ್ರು ಕಳ್ಳರು ಏನ್ ಮಾಡೋರು ಅಂದ್ರೆ, ನನಗಿಂತ ಕಳ್ನ ಯಾರು, ನನಗಿಂತ ಚಿಕ್ಕವನ್ ಕಳ್ನ ಯಾರು, ದೊಡ್ಡ ಕಳ್ನ ಯಾರು ಅನ್ಕೊಂಡು ಇವರೆಲ್ಲ ದೊಡ್ಡ ಕಳ್ಳರೆಲ್ಲ ಒಂದಾಗಿ ಚಿಕ್ಕ ಕಳ್ಳನ್ನ ಕೆಳಗ್ ತಳ್ದಂಗೆ ಎತ್ಬಿಟ್ಟು ಅವನ್ನ ಕಳಪೆ ಕೊಟ್ಟವ್ರೆ. ಅವನ್ಗಿಂತ ಅಧ್ವಾನಗಳಿವ್ರು. ಅವನನ್ನ ಹಳ್ಳಿ ವಾತಾವರಣ ಬೆಳ್ದಿ ಬಂದವನ ಏನೋ ಅವ್ನ್ಗೆ ಅದು ರೆಸಾರ್ಟ್ ಅಲ್ಲಿ ಯಾವ ರೀತಿ ಬಿಹೇವ್ ಮಾಡೋದು ಗೊತ್ತಿಲ್ಲದೆ ಇರ್ಬೋದು, ಆ ರೀತಿ ಅದನ್ನ ಇಟ್ಕೊಂಡು ಕಳಪೆ ಕೊಟ್ಟವ್ರೆ. ಅದರಿಂದ ನೋಡಕ್ ಹೋದ್ರೆ ಇನ್ನೂ ಎಷ್ಟೊಂದ್ ಜನ ಅವ್ರು ಅಲ್ಲಿ ಇರೋರಲ್ಲ, ಕಳ್ರು ಕಳ್ರು ಒಳಗಡೆ ಅಂದಂಗೆ ಒಬ್ಬ ನಾಚಿಕೆ ಹಾಕೋರೆ. ಜನಗಳ ಮನ್ಸಲ್ಲಿ Hanumanta ಚೆನ್ನಾಗಿದ್ದಾನೆ, ವೋಟಿಂಗ್ ಇರ್ಬೋದು, ಪ್ರತಿಯೊಂದಲ್ಲೂ ಚೆನ್ನಾಗಿದ್ದಾನೆ.
ಅಲ್ಲ
ಮಾಡ್ಲಿ ಅವನು, ಯಾರೋ ಒಬ್ರು ಸರ್, ನಮ್ ಎಲ್ಲ ಕನ್ನಡಿಗರೇ. ಅದೇ ನಿಯತ್ತಾಗಿ ಆಟ ಆಡ್ದವ್ನು ಗೆದ್ಲಿ ಅನ್ನೋದು ನಮ್ಮ ಇಚ್ಛೆ ಹೊರತು ಯಾರನ್ನ ಆಗ್ಲಿ ಗೆಲ್ಲಿ ನಮ್ಮವರೇ. ಒಳಗಡೆ ಇರೋರು ಯಾರೇ ಆಗ್ಲಿ, ಒಳ್ಳೆಯವನಾಗ್ಲಿ ಕೆಟ್ಟವನ ಎಲ್ಲ ನಮ್ಮವರೇ, ಗೆಲ್ಲಿ ಬಿಡ್ರಿ ಯಾರೋ ಒಬ್ರು.
ಅಲ್ಲ, ರೆಸಾರ್ಟ್ ಅಲ್ಲಿ ಈ ರೀತಿ ಇರಬಾರದು ಅನ್ನೋದಕ್ಕೆ ರಜತೆ ಮುಖ್ಯ ಕಾರಣ. ಯಾಕೆಂದ್ರೆ ಅವನು ಎಲ್ಲ ಅದು ಇದು ಎಲ್ಲ ಕಿತ್ತು ಬಿಸಾಕಿ ಎಲ್ಲ ಚೆಲ್ಲಿ ಅಧ್ವಾನ ಮಾಡ್ಬಿಡ್ತಾನೆ.
ಅವ್ರ ರಜತ್ ಏನಂದ್ರೆ ಎಲ್ಲ ಪರ್ಸನಲ್ ಆಗಿ ತಗೊಂತಾನೆ, ಆಯ್ತಾ? ಒಂದು ಡೀಸೆಂಟ್ ಇರ್ತದೆ. ನೀವು ರೆಸಾರ್ಟ್ ಹೋಗ್ತಾ ಇದ್ದೀಯ ಅಂದ್ರೆ ಒಂದ್ ತೂಕ ಇರ್ಬೇಕು ಮನುಷ್ಯನ. ಇವಾಗ ಅದ್ ಹೆಂಗೈತೆ ಗೊತ್ತಾ, ಯಾರನ್ನೋ ಇವನು ರೋಡಾಗ ಏನೋ ಎತ್ಕೊಂಡಾಗಲ್ಲ ಫೈವ್ ಸ್ಟಾರ್ ಆಗ್ಬಿಟ್ರೆ ಅದ್ ಹೆಂಗಿರ್ತೈತೆ ನೋಡ್ರಿ, ಹಂಗ ಆಡ್ತಾವನೆ. ಕೊಡ್ಲಿ, ಅವ್ನ್ ಕ್ವಾಟ್ಲೆ ಕೊಡ್ಬೇಕಾಯ್ತು ಕೊಡ್ರಿ, ಅದು ಕೆಲ್ಸ ತೆಗಿಯೋದ್ರ ಮೇಲೆ ನೋಡ್ಸ್ಬೇಕು. ಸುಮ್ನೆ ಅವ್ನು ಅನ್ಕೊಂಡು ಆ ಸ್ವಿಮ್ಮಿಂಗ್ ಪೂಲಲ್ಲಿ ಡಂಬಲ್ ಹಾಕ್ತಾನೆ ಹೊಡೆದಿದ್ದವ್ರೆ. ಏನ್ ಎಜುಕೇಟೆಡ್ ತಾನೆ ಅವ್ನು ರಜತ್. ಅದು ಏನಂದ್ರೆ ಪರ್ಸನಲ್ ತಗೊಂಡು ಆಡಕ್ ಹೋಗ್ಬಾರ್ದು. ಗೇಮ್ ಗೇಮ್ ಆಡ್ರಿ ಬರ್ರಿ. ರಜತ್ ಏನ್ ಅಲ್ಲೇ ಇರಲ್ಲ, ಚೈತ್ರನ್ ಅಲ್ಲೇ ಇರಲ್ಲ, ಯಾರೇನಿರಲ್ಲ. ಆ ಮೋಸ ಮಾಡ್ಕೊಂಡು ಕ್ಯಾಪ್ಟನ್ ಭವ್ಯನ ಅಲ್ಲೇ ಇರ್ತಾರೆ, ಗೂಟ ಹೊಡ್ಕೊಂಡ ಭವ್ಯನ ಆಚೆಗೆ ಬರ್ಬೇಕು. ಇಲ್ಲಿ ಒಬ್ಬರಿಗಿಂದ ಒಬ್ರು ಕಿಲಾಡಿಗಳು ಸರ್. ಸುಮ್ನೆ ಜನ ನೋಡ್ಕೊಂಬಂದ್ ನಿಮ್ಗೆ ನೀವು 24 ಅವರಲ್ಲಿ ಏನು ಎಷ್ಟು ಅವರ್ ಹಾಕೋದು? 2ರಿಂದ 3 ಅವರ್ ಹಾಕ್ತಾರೆ, ಒಂದು ಪ್ರೋಮೋ ಗಿಮೋ ಬಿಡ್ತಾರೆ, ಅಷ್ಟೇ ನೋಡ್ತಾ ಇರೋದು. ಇವ್ರದ್ದು ಒಂದ್ ದಿವಸ ಎಲ್ಲ ನೋಡ್ಬೇಕಲ್ಲ ಆಟಗಳು.
1 hour 1.5 hour ಅಷ್ಟೇ.
ಅಷ್ಟೇ. ಅದು ಅಡ್ವರ್ಟೈಸ್ಮೆಂಟ್ ಎಲ್ಲ ತೆಗ್ದಾಗ ಅಷ್ಟೇ. ಇವ್ರು ಇನ್ನು 24 ಅವರ್ ಆಡಿರೋ ಆಟ ನೋಡ್ಸ್ಬೇಕಲ್ಲ. ಎಲ್ಲಾ ಕಿಲಾಡಿಗಳೇ ಅವರು ಒಬ್ರಿಗಿಂತ ಒಬ್ರು ಕೊಂಡ್ರು, ಒಬ್ರು ಪಕ್ಕ ಪಕ್ಕದಲ್ಲೇ ಅದನ್ ಬೇಕಂದ್ಬಿಟ್ಟು ಕಾಯ್ಕೊಂಡವ್ರೆ. ಎಲ್ಲ ಫೀಡಿಂಗ್ ಆಗುತ್ತೆ. ಇನ್ಮೇಲೆ ಆಟ ಶುರು ಆಗೋದು. ಇಷ್ಟ ದಿನ ಆಗಿರೋದಲ್ಲ ಬಿಗ್ ಬಾಸ್ ಅಲ್ಲಿ. ಇನ್ನು ಮೇಲೆ ನಾನಾ ನೀನು ಅನ್ಕೊಂಡು ವೈಯಕ್ತಿಕವಾಗಿ ತಗೊಂಡು ಬರ್ತಾರೆ. ಆದ್ರೆ ರಜತ್ ವೈಯಕ್ತಿಕ ತಗೊಳೋದು ಬೇಡ. ನೀನು ಒಂದು ದೇವ್ರು ಗಿಫ್ಟ್ ಕೊಟ್ಟವ್ರೆ, ಒಳಗಡೆ ಹೋಗಿ ನಿನ್ಗೊಂದು ಅವಕಾಶ ಕೊಟ್ಟರೆ ಪ್ರತಿಭೆ ನೋಡ್ಸೋ. ಸುಮ್ನೆ ತರಲೆ ತರ ಹುಚ್ಚಿಸ್ತಾರಲ್ಲ ಆಡೋದ್ರಿಂದ ಏನು ಇದಾಗಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ.
ಅಲ್ಲ, ಇದು ಇದ್ರಲ್ಲಿ ಇವ್ರಿಗೆ ಹನುಮಂತ ಅವ್ರಿಗೆ ಕಳಪೆ ಕೊಟ್ಟಿರೋದು ಯಾವ ಮಟ್ಟಿಗೆ ಇದು ಧನರಾಜ್ಗೆ ಪ್ರಭಾವ ಬೀರಿದೆ ಅಂದ್ರೆ, ಅವ್ನ್ ಕೂತ್ಕೊಂಡು ಹತ್ಬಿಡ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಒಂದ್ 10 ನಿಮಿಷ ಅದು ಎಪಿಸೋಡ್ ತೋರಿಸ್ತಾರೆ ಮೊನ್ನೆ, ಕೂತ್ಕೊಂಡು ಹತ್ಬಿಡ್ತಾನೆ.
ಹ್ಮ್
ಇಲ್ಲೆಲ್ಲ ಹೆಂಗೆ ಟೀಮ್ ವರ್ಕ್ ಮಾಡಿ ಅವನಿಗೆ ಕಳಪೆ ಕೊಟ್ಟಿದ್ದಾರೆ, ನನ್ ದೋಸ್ತಿಗೂ ನಾನು ಕೂಡ ಕಳಪೆ ಕೊಟ್ಬಿಟ್ಟೆ ಇವರ ಒಂದು ಇದಕ್ಕೆ ಪ್ರಭಾವಕ್ಕೆ ಒಳಗಾಗಿ ಅನ್ಬಿಟ್ಟು ಕೂತ್ಕೊಂಡು ಹತ್ಬಿಡ್ತಾನೆ.
ಇವತ್ತು ಧನರಾಜ್ ಯಾವಾಗ ಆಚೆಗೆ ಬರ್ಬೇಕಾಯ್ತು, ಯಾವಾಗೋ ಒಂದ್ ಸೈಡ್ ಲೈನ್ ಮಾಡಿ ಅವನ್ನ ಫಸ್ಟ್ ಹಳ್ಳಕ್ ತಳ್ಬೇಕು, ಎಲ್ಲ ರೆಡಿ ಮಾಡಿ ಇವನ್ನೇ ಧನರಾಜ್ನೇ ರೆಡಿ ಮಾಡಿದ ಹಳ್ಳಕ್ ಬೀಳ್ಸ್ ಕಳ್ಸನ್ ಮನೆಗೆ ಅನ್ಬಿಟ್ಟು. ಇವನು Hanumanta ಬಂದ ಮೇಲೆ ಇವನ್ಗೊಂದ್ ಸಪೋರ್ಟ್ ಸಿಕ್ತು, ಒಂದ್ ಕೈ ಸಿಕ್ತು, ಒಂದ್ ಶಕ್ತಿ ಸಿಕ್ತು. ಇವತ್ತು ಅವನ್ನೇ ತಳ್ಳೋನು ಇವನು. Hanumanta ಬಂದಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಯಾವಾಗ ಧನರಾಜ ಮನೆಗಿರೋನು. ಅದನ್ನ ತಿಳ್ಕೊಬೇಕು. ಒಂದ್ ಸ್ನೇಹಿತ ಅಂದ್ಮೇಲೆ ಬಿಟ್ಕೊಡ್ಬಾರ್ದು, ಆಯ್ತಾ? ಏನೋ ಅವನು ವಿದ್ಯಾವಂತ ಇಲ್ದಿರ್ಬೋದು, ಆ ಜಾಗದಲ್ಲಿ ಆ ರೀತಿ ನಡ್ಕೊಂಡು ಇರ್ಬೋದು. ಅದು ಏಕ್ದಮ್ಮು ಧನರಾಜ ಸೇರಿ ಮಾಡ್ದ ಅಂದ್ರೆ ಎಲ್ಲ ಅಲ್ಲಿ ಏನಾಗುತ್ತೆ ಗೊತ್ತಾ, ಯಾವ್ದು ಸ್ನೇಹ ಇಲ್ಲ. ಒಳಗಡೆ ಇರೋದು ಈ ವಾರ ಉಳ್ಕೊಳಕ್ಕೆ ಯಾರು ಸ್ನೇಹ ಮಾಡ್ಬೇಕು ಅನ್ಕೊಂಡ್ ಜೀವನ ಮಾಡ್ತಾರೆ ಹೊರತುನು ಓಪನ್ ಅಪ್ ಆಗಿ 2 ದಿವಸ ಇದನ್ನ ಪರವಾಗಿ ಖಡಕ್ ಆಗಿ ಇದು ಬರ್ಬೇಕು ಅನ್ನೋರು ಯಾರಿಲ್ಲ. ನಾನು ಒಂದ್ 3 ಜನ ಹಾಕೊಂಡ್ರೆ ಓಟ್ನನ್ನ ಇದು ಮಾಡಲ್ಲ. ಈ ರೀತಿ ಒಳಗಡೆ ಪಕ್ಷಿಗಳ ತರ ಮಾಡ್ಕೊಂಡು ಜೀವನ ಮಾಡ್ತಾರೆ ಹೊರತುನು ಈ ಕಳಪೆ ಕೊಟ್ಟಿದ್ದು ತಪ್ಪದು.
ಇನ್ನೊಂದ್ ಕಡೆ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು ಅಂದ್ರೆ ಈ ವಾರ ಸುದೀಪ್ ಅವರು ಒಂದ್ ಮಾತನ್ನ ಹೇಳ್ಬಿಡ್ತಾರೆ ಹನುಮಂತಂಗೆ.
ಹ್ಮ್ ಹ್ಮ್
ಅದರಿಂದ ಒಂದು ಕಾಂಟ್ರವರ್ಸಿ ತರನೇ ಸಿಕ್ಕಾಪಟ್ಟೆ ಟ್ರೋಲ್ಗಳಾಗುತ್ತೆ. ಎಲ್ಲೋ ಅವ್ರನ್ನ ಕುಗ್ಗಿಸ್ಬಿಟ್ರು ಅಂತ, Hanumanta ಅವ್ರನ್ನ ಆ ಮಾತಿಂದ ಕುಗ್ಗಿಸ್ಬಿಟ್ರು ಅಂತ ಒಂದು ಇದೇ ಟ್ರೋಲೇ ಆಗುತ್ತೆ.
ಹ್ಮ್ ನಾನು ನೋಡ್ದೆ.
ಏನ್ ಅನ್ಸುತ್ತೆ?
ಸಾರ್, ಇಲ್ಲಿ ಬಿಗ್ ಬಾಸು ಅಂತ ಹೇಳಿದ್ರೆ ಸುದೀಪ್ ಅಣ್ಣ ಎಷ್ಟು ಮುಖ್ಯ ಅಣ್ಣ, 6-7 ಕೋಟಿ ಜನನೂ ಮುಖ್ಯನೇ. ಪ್ರತಿಯೊಬ್ರು ನೋಡ್ರೇನೆ ಒಂದು ಯಶಸ್ಸು. ಸುಮ್ಮನೆ ಇವಾಗ ನಾನು ಕಾರ್ಯಕ್ರಮ ಮಾಡಿದ್ದೀನಿ ಬಟ್ ಯಾರು ನೋಡಿಲ್ಲ ಮತ್ತೆ ಏನ್ ಬೆಲೆ ಇರುತ್ತೆ? ಜನಗಳ ಆಯ್ಕೆ ಏನಕ್ಕಿದೆ? ಅವ್ರ ಆಯ್ಕೆ ಮಾಡಿದಾರೆ ತಾನೆ. ಎಲ್ಲೇ ಹೋಗ್ಲಿ, ಇವಾಗ ಚುನಾಯಿತ ಪ್ರತಿನಿಧಿ ಗೆಲ್ಬೇಕಂದ್ರೆ ಜನಗಳದ್ದು ಓಟ್ ಬೇಕು. ಜನಗಳು ಓಟ್ ಇದೇನೆ MLA, MP, ಮಿನಿಸ್ಟರ್ಗಳು. ಇವಾಗ ಅವ್ರ ಓಟ ಇಲ್ಮೇಲೆ, ಯಾರೋ ಓಟ್ ಹಾಕಿಲ್ ಮೇಲೆ ನೀನ್ ಇಲ್ಲೇ ಇಲ್ಲ, ಲಿಸ್ಟ್ ಇಲ್ಲಲ್ಲ. ಆ ರೀತಿ ಸುದೀಪ್ ಅಣ್ಣ ಅವರು ಅದ್ ಮಾಡಿದ ಟ್ರೋಲ್ಗಳಾಗಿದೆ, ನಾನು ನೋಡ್ದೆ. ಅವ್ರು ಹಂಗ್ ಮಾತಾಡಬಾರ್ದಾಯ್ತು. ಆಮೇಲೆ ಅವ್ರು ಎಚ್ಚೆತ್ಕೊಂಡ್ ಅದು ನೆಕ್ಸ್ಟ್ ಇದ್ರಲ್ಲಿ ಅವ್ರು ಹೇಳಿದ್ರು. ಆದ್ರೆ ಬಿಗ್ ಬಾಸ್ ನಡಿಬೇಕಂದ್ರೆ ಜನಗಳು ನೋಡಿದ್ರೇನೆ, ಜನ ಪ್ರೇಕ್ಷಕರು ನೋಡಿ TRPಗಳಲ್ಲಿ ಇದ್ರೆ ತಾನೇ. ಏನಕ್ಕೆ ಪ್ರೋಮೋ ಬಿಡ್ತಾರೆ ಬಿಗ್ ಬಾಸ್ ಅವರು? ಕಚ್ಚಾಡೋದು, ಒದ್ಲಾಡೋದು, ಬೈದ್ಲಾಡೋದೆಲ್ಲ ಆಗ್ತಾರಲ್ಲ, ಏನಕ್ಕೆ ಆಗ್ತಾರೆ ಹೇಳಿ? ಜನ ನೋಡ್ಲಿ ಸಂಜೆಗೆ ಏನೋ ಕಿತ್ತಾಡ್ತಾರೆ ಮಟ್ಟ ಏನಿರಲ್ಲ ಅಲ್ಲಿ. ಅರೆ ಪ್ರೋಮೋ ಮಾಡಿ ಮಾಡಿ ಇವ್ರು ಮಾಡ್ತಾ ಇರೋದು ಜನ ನೋಡ್ಲಿ ಅಂದ್ಬಿಟ್ಟು. ಜನಕ್ಕೆ ಅಧಿಕಾರ ಇದೆ ಓಟ್ ಹಾಕೋದು.
ಅವ್ರಿಗೆ ಯಾರು ಬೇಕು, ನನಗೆ ಯಾರು ಬೇಕೋ ಅವ್ರಿಗೆ ಓಟ್ ಹಾಕ್ತೀನಿ, ಗೆಲ್ಸ ಇದು ನನಗೆ ಇದಂತೆ. ಜನ ಓಟ್ನ ನಾವು ತಿರಸ್ಕಾರ ಮಾಡೋ ಅಂತ ಅಧಿಕಾರ ಯಾರಿಗೂ ಇಲ್ಲ. ಇಡೀ ಸಂವಿಧಾನ ಇರೋದೇ ಅದೇ ಇದರಲ್ಲಿ ಓಟ್ ಹಾಕಿ ಜನ ಗೆಲ್ಸ್ತಾರೆ. ಇವಾಗ ನನ್ಗೆ ಯಾರು ಬೇಕೋ ಅವ್ರು ಹಾಕೋದು. ಓಟ್ನ ನೀನ್ ಚುನಾಯಿತಿ ಮಾಡಿ ಅವ್ನ ಗೆಲ್ಸ್ತೀನಿ ಅನ್ನೋದನ್ನ ಓಟ್ ಹಾಕಿದ್ಮೇಲೆ ಅದು ಬೇಡ ಅನ್ನೋಕೆ ಯಾರಿಗೂ ನೈತಿಕತೆನೇ ಇಲ್ಲಲ್ಲ. ಅದರಿಂದ ಸುದೀಪಣ್ಣ ತಿರ್ಗಾ ಅದು ಹೇಳಿದ್ದಾರೆ. ಅದೇ ಪ್ರತಿಯೊಬ್ರು ಅವನ ಮೇಲೆ ಒಲವಿದೆ, ಗೆಲ್ಲಿ, ಯಾರೋ ಒಂದ್ ಗೆಲ್ಲಿ. ನೋಡ್ದೆ ಮನೆ ಎಲ್ಲ ನೋಡ್ದೆ ವಿಡಿಯೋಗಳೆಲ್ಲ, ಕಟ್ಲಿ ಒಂದು ಮೋಲ್ಡ್ ಮನೆ ಎಲ್ಲ ಕಟ್ಕೊಂಡು ಮದ್ವೆ ಆಗ್ಲಿ, ಚೆನ್ನಾಗಿರ್ಲಿ ಬಿಡ್ರಿ Hanumanta ನ. ಹಾ, ಎಲ್ರು ಅದೇ ತಾನೆ, ಚೆನ್ನಾಗಿರ್ಲಿ ಬಿಡಿ. ಯಾರು ಹಳ್ಳಿ ಹುಡ್ಗ ಒಂದು ಬೆಳ್ದ ಅನ್ಬಿಟ್ಟು ನಮ್ಗೊಂದು ಇರುತ್ತೆ, ಮಾಡ್ಲಿ ಬಿಡಿ. ಯಾರಾದ್ರೂ ಏನು ಕಷ್ಟಕ್ಕೆ ಉಪಯೋಗ ಆಗ್ಲಿ ಆ ದುಡ್ಡು 50 ಲಕ್ಷ ಅನ್ನೋದು ನಮ್ಮ ಇಚ್ಛೆ ಅಷ್ಟೇ.
ಇನ್ನು ಭವ್ಯಗೌಡ ಈ ಎರಡನೇ ಬಾರಿ ಕ್ಯಾಪ್ಟನ್ ಆಗ್ತಾಳ ಅವಳು.
ಹ್ಮ್
ಮೂರ್ ಬಾರಿ, ಇದು ಸೇರಿ ಮೂರು ಬಾರಿ.
ಹಾ
ಮೂರ್ ಬಾರಿ ಆಗ್ತಾಳೆ ಅಂದ್ರೆ ಈ ಕೊನೆ ಬಾರಿ ಒಂದ್ ಬಾಲನ್ನ ಎತ್ತಾಕೊಂಡು ಮೋಸ ಮಾಡಿ ಕಿಚ್ಚ ಸುದೀಪ್ ಅವರು ಅದ್ರ ಬಗ್ಗೆ ಒಳ್ಳೆ ಕ್ಲಾಸ್ ಅನ್ನ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಈ ರೀತಿ ಮೋಸ ಮಾಡಿ ಕ್ಯಾಪ್ಟನ್ಸಿ ಆಗಿ ಈ ರೀತಿ ಅಂದ್ರೆ ಕೋಟ್ಯಾಂತರ ಜನ ನೋಡ್ತಾ ಇದಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಬೇಡವಾ ಅಂತ ನಾವು ಜನಗಳು ಕೇಳ್ತಕ್ಕಂಥದ್ದು.
ಸರ್, ಇವಾಗ ಆಟ ಮೋಸ ಮಾಡ್ತಾರೋ ಹೆಂಗ್ ಹೇಳ್ತಾರೆ ಜನಕ್ಕೆ ಮಂಕುಬೂತಿ ಹಚ್ಚಿ ಗೆಲ್ತಾರೋ ಅದು ಗೊತ್ತಿಲ್ಲ. ಉಸ್ತುವಾರಿ ಕೊಟ್ಟವ್ರು ಏನ್ ಮಾಡ್ತಾವ್ರೆ, ಮಣ್ ತಿಂತಾರ? ಹಾ, ಇವ್ರು ಚೈತ್ರ ಅವರು ಮಂಜು ಅವರೆಲ್ಲ ಏನ್ ಮಾಡ್ತಾರೋ? ರಜತ್ ಗೊತ್ತಾಯ್ತು ಅಂತ ಹೇಳ್ತಾರೆ. ರಜತ್ ಏನ್ ಮಾಡ್ತಾ ಇದ್ದ? ಸುಮ್ನೆ ಸುಮ್ನೆ ಅಂತ ಏನೋ ಗುಸ್ಗುಸ ಅಂತ ಮಾತಾಡ್ತಾರ. ಏನ್ ಮಾಡ್ತಾರೆ ರಜತ್? ಹಾ ಸರ್, ಇವಾಗ ನಾನು ಒಂದು ಆಟದಲ್ಲಿ ಬಂದಾಗ ನನಗೆ ಎಲ್ಲದ್ ಬರುತ್ತೆ, ನಾನು ಇಚ್ಛೆ ಪಡ್ತೀನಿ ಅನ್ನೋದು ಪಕ್ಕದಲ್ಲಿ ಇರೋರ್ದು ನಾವು ನೋಡಲ್ಲ, ಆಯ್ತಾ? ಜನಕ್ಕೆ ಕಣ್ಣಿಗೆ ಮೋಸ ಮಾಡಿ ಬರ್ತೀನಿ, ಅದನ್ನ ತಡಿಬೇಕಾದ್ರೆ ಅದು ಉಸ್ತುವಾರಿ ಇಲ್ಲ, ಅವ್ರದ್ದು ತಪ್ಪಿದೆ. ಭವ್ಯ ಅವರು ಬಿಗ್ ಬಾಸ್ಗೆ ಮೋಸ ಮಾಡಿದಾರಲ್ಲ, ಇವ್ರಿಗೆ ಉಸ್ತುವಾರಿ ಬಿಟ್ಟು ಇವ್ರು ನೋಡ್ಕೊಬೇಕು ತಾನೆ. ಹಾ, ಬಿಗ್ ಬಾಸ್ ಅವ್ರು ನೋಡ್ತಾ ಇದ್ದಾರೆ ತಾನೆ, ಅವ್ರು ಅವಾಗ ಹೇಳ್ಬೋದಾಯ್ತಲ್ಲ ಇದು ಫೇಕ್ ಅಂದ್ಬಿಟ್ಟು. ಅವರು ಹೇಳಿಲ್ಲ, ಅವರು ಕಾಂಟ್ರವರ್ಸಿ ಆಗಕ್ ಬಿಟ್ಟವ್ರು ಅವರು. ಅದನ್ನ ಸುದೀಪ್ ಅಣ್ಣ ಅವ್ರಿಗೆ ಎತ್ಕೊಂಡ್ಬರ್ಬೇಕಾಯ್ತಾ? ಅದು ಕೊಡ್ಬೋದಾಯ್ತಲ್ಲ ಸಿಗ್ನಲ್, ಏ ಇದು ಭವ್ಯ ಅವರು ಮೋಸ ಮಾಡಿದ್ದಾರೆ, ಕ್ಯಾಪ್ಟನ್ಗೆ ಅರ್ಹತೆ ಇಲ್ಲ ಅಂತ ಹೇಳ್ಬೋದಾಯ್ತಲ್ಲ. ಅವ್ರಿಗೆ ಕೊಟ್ಬಿಟ್ಟು ಇದು ಅದೇ ಒಳ್ಳೊಳಗೆ ಲಿಟಿಗೇಷನ್ ಆದೇನೆ ಸರ್ ಕಾರ್ಯಕ್ರಮ ಚೆನ್ನಾಗಿ ಬರೋದು. ಇವಾಗ ಅವ್ರ ಭವ್ಯ ಆಗಿದ್ಕೆ ಎಷ್ಟ್ ಜನಕ್ಕೆ ಇದೆಲ್ಲ ಸಂಘರ್ಷಗಳಾಗಿ ಮಾತಿಗೆ ಮಾತು ಬೆಳ್ಕೊಂಡು ಕಣ್ಣ, ಇವಾಗ ಸುದೀಪ್ ಅಣ್ಣವ್ರು ಬಂದ ಮೇಲೆ ಅವ್ರ ಕಣ್ಣಲ್ಲಿ ನೀರು ಬಂದ್ಕೊಂಡು ಇವೆಲ್ಲ ಬೇಕು. ಬಿಗ್ ಬಾಸ್ ಅಂದ್ಮೇಲೆ ಇದೆ, ಇವೆಲ್ಲ ಇದ್ರೇನೆ ತಾನೇ ಮನೋರಂಜನೆ. ಏನದು CM post ಅದ, ಒಂದ್ ವಾರ ರೂಮಾಗಿರ್ತಾರೆ ಅಷ್ಟೇ ತಾನೇ ಬಿಡಿ. ಹೆಣ್ಮಗು ತಾನೇ, ಎಂಜಾಯ್ ಮಾಡ್ಲಿ ಬಿಡ್ರಿ ಒಂದ್ ವಾರ.
ಇನ್ನು ಚೈತ್ರ ಕುಂದಾಪುರ ಅವರು ಇವತ್ತು ಹೊರಗಡೆ ಭಾನುವಾರ ಹೊರಗಡೆ ಕಳಿಸ್ತಾರೆ ಕಿಚ್ಚ ಸುದೀಪ್ ಅವರು ಅನ್ನೋ ಮಾತಿದೆ. ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಲಾಸ್ಟ್ ಎಂಡಲ್ಲಿ ಅವ್ರು ಆಟ ಆಡಿರೋದನ್ನೆಲ್ಲ ನೋಡಿದ್ರೆ?
ಸರ್, ಅವರು ಆಟಕ್ಕಿಂತ ಮಾತು ಜಾಸ್ತಿ. ಅದು ಆಚೆ ಕೂಡ ಅವರು ಮಾತಿಂದನೇ ಫೇಮಸ್ ಆಗಿರೋದ್ರಿಂದ ಮಾತು ಜಾಸ್ತಿ. ಆರು ಅವ್ರು ಆಡ್ತಾರೋ ಬಿಡ್ತಾರೋ ಗೆಲ್ತಾರೋ ಬಿಡ್ತಾರೋ ಸೆಕೆಂಡ್ ಇರ್ಬೋದು. ಒಂದ್ ಹೆಣ್ಣಾಗಿ ಅಷ್ಟ್ ಚೆನ್ನಾಗಿ ಗಂಡ್ ಮಕ್ಳಿಗೂ ಟಕಾಪಡ್ ಕೊಡ್ತಾರಲ್ಲ ಅಂದ್ರೆ ಆ ಧೈರ್ಯನ ಮೆಚ್ಕೊಬೇಕು ನಾವ್ ಯಾರೇ ಆಗ್ಲಿ. ನೋಡಿ ಸರ್, 50 ಲಕ್ಷ ಯಾರು ಹೊಡೆದ್ರು ನಮ್ಮವರೇನೆ, ನಮ್ಗದು ಬೇಡ. ಆದ್ರೆ ಚೈತ್ರ ಅವರು ತಾಕತ್ತಿದೆಯಲ್ಲ, ಆ ಸೈಜ್ ಇಕ್ಕೊಂಡು ರಜತ್ನು ಬಿಡಲ್ಲ, ತ್ರಿವಿಕ್ರಮ್ ಬಿಡಲ್ಲ, ಎಲ್ಲಾರ್ಗು ಅಲ್ಲಾಡ್ಸ್ತಲ್ಲ ಅಮ್ಮ ಅಂದ್ರೆ ಆ ಗತ್ತು ಒಪ್ಕೊಬೇಕು. ಕರ್ನಾಟಕದಲ್ಲಿ ಒಂದ್ ಹೆಣ್ಮಗು ಈ ಕದರ್ ಐತೆ ಅಂದ್ರೆ ಬರ್ಬೇಕು, ಐತೆ ತಾಕತ್ತು. ಮಾತಿದೆಯಲ್ಲ ಮನುಷ್ಯನ್ಗೆ, ಬರೀ ದೈಹಿಕವಾಗಿರೋದಲ್ಲ, ಮಾತಲ್ಲೇ ಇದ್ ಮಾಡ್ತಾರೆ. ಮಾಡ್ಲಿ, ಖುಷಿ ಆಯ್ತು. ಅವ್ರು ನಾಳೆ ಬಂದ್ರೂ ಅವ್ರಿಗೇನ್ ಗೌರವ ಧಕ್ಕೆ ಆಗಲ್ಲ. ಆ ಫೈಟ್ ಮಾಡ್ಕೊಂಡ್ ಬಂದವ್ರೆ, ಇಷ್ಟ ದಿನ ಇದ್ರಲ್ಲ, ಅದಕ್ಕೆ ನಾವು ಖುಷಿ ಬೀಳ್ಬೇಕು. ಹೆಣ್ಮಕ್ಳು ಯಾರೇ ಆಗ್ಲಿ ಖಡಕ್ಕಾಗ ಅಮ್ಮ ಟಕಾಫರ್ ಕೊಟ್ಕೊಂಡ್ ಬಂದಾರೆ, ಇರ್ಲಿ ಬಿಡಿ. ಬಂದ್ಮೇಲೆ ಅವ್ರದ್ದೇ ಮಾಮೂಲಿ ಇದ್ದೇ ಇರ್ತೈತೆ. ಒಳಗಡೆ ಹೆಂಗ್ ಭಾಷಣ ಮಾಡಿಲ್ಲ ಅಷ್ಟೇ, ಆಚೆ ಬಂದ್ಮೇಲೆ ತಿರ್ಗಿ ಅವ್ರು ಮುಗಿಸ್ಕೊಂತಾರೆ, ಅದೇ ಕೆಲಸ.
ಓಕೆ, ಇನ್ನು ಮಂಜಣ್ಣ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ, ಎಲ್ಲೋ ಗೌತಮಿ ಹಿಂದೆ ಸೇರ್ಕೊಂಡು ಈಗ ಫುಲ್ ಎಲ್ಲ ಮಂಕಾಗ್ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ನೀವ್ ಅನ್ಕೊಂಡಿದೀವಿ ಅಷ್ಟೇ. ಮಂಜಿಂದ ಏನಂದ್ರೆ ಒಂದು ಗ್ರಿಪ್ ಹಿಡ್ಕೊಂತಾನೆ. ಯಾರು ಹೆಂಗೆ ಅಂದ್ರೆ ಸ್ಟ್ರಾಟಜಿಕ್ ಚೆನ್ನಾಗಿ ಗೊತ್ತು ಮಂಜನ್ಗೆ. ಅದಕ್ಕೆ ಮಂಜಣ್ಣ ನೀವ್ ಅನ್ಕೊಂಡಿದೀವ ತುಂಬಾ ಕ್ಲೆವರ್, ತುಂಬಾ ಅವ್ರವ್ರಿಗೆ ಅವ್ರವ್ರಿಗೆ ಈ ಕ್ಲಾಕ್ ಇದ್ ಮಾಡ್ಕೊಂಡು ಅದು ಇದ್ ಮಾಡ್ಕೊಂಡು ಟಾಪಿಗೆ ಬರ್ಬೇಕು ಅನ್ನೋದು ಇದಿದೆ. ನನ್ನ ಪ್ರಕಾರದಲ್ಲಿ ಬಿಗ್ ಬಾಸ್ ಅಲ್ಲಿ ಟಾಪ್ ಒಂದು 3 ಜನ 4 ಜನದಲ್ಲಿ ಮಂಜಣ್ಣನೇ ಇರ್ತಾನೆ. ಯಾಕಂದ್ರೆ ನೀವ್ ಅನ್ಕೊಂಬೋದು ಗೌತಮಿ ಜೊತೆ ಅಂದ್ರೆ ಯಾರ ಜೊತೆಗಿದ್ರೇನೋ ತಾನು ಸೇಫ್ ಆಗಿ ಯಾವ ರೀತಿ ಮುಂದಕ್ಕೆ ಹೋಗ್ಬೇಕು, ನಾಲ್ಕನೇದ್ರಲ್ಲಿ ಟಾಪಲ್ಲಿ ಏನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಅದಕ್ಕೆ ಕಷ್ಟ ಬೀಳ್ತಾನೆ ನೋಡ್ತಾನೋ. ನೀವ್ ಅನ್ಕೊಂಡಂಗೆ ಗೌತಮಿ ಹಿಂದೆನೋ ಇವ್ರಿಂದನೇ ಇಲ್ಲ, ಎಲ್ಲಾರ್ಗು ರೆಡಿ ಮಾಡಿ ಆಟ ಆಟ ತರ ಆಡ್ತಾನೆ ಅಯ್ಯ. ನಾವ್ ನೋಡಿದೀವಲ್ಲ, ಆಟ ಆಟ ತರನೇ ಆಡ್ತಾನೆ, ಮುನ್ನುಗ್ತಾನೆ. ಯಾವಾಗ ಏನ್ ಕೆಲಸ ಬೇಕು ಸ್ಟ್ರಾಟಜಿಕ್ ಅದು ಉಪಯೋಗಿಸ್ತಾನೆ. ಯಾರ್ ನಿಕ್ಕೊಂಡು ಹೆಂಗ್ ಪಟ್ಟ ಅಂತ ಹೆಂಗ್ ಬಂದು ಆ ಟಾಪ್ಗೆ ಹೋಗಕ್ ಏನ್ ಅರ್ಹತೆ ಬೇಕೋ ಅದಕ್ಕೆ ಪ್ರಯತ್ನ ಪಡ್ತಾನೆ. ಅದು ಏನು ಮಂಕಿಲ್ಲ, ನೀವ್ ಅನ್ಕೊಂಡಿದೀವ, ಮಂಕಾಗೆ ಇಕ್ಬಿಟ್ಟು ಪಂಕಾಗಿ ಮೇಲಕ್ ಬರ್ತಾನೆ ನೋಡ್ರಿ.
ಇನ್ನು ಮೋಕ್ಷಿತ ಇತ್ತೀಚಿನ ಅವಳೇನ್ ಆಟ ಆಡ್ತಾ ಇದ್ದಾಳೆ ಅದನ್ನೆಲ್ಲ ನೋಡಿದ್ರೆ ಎಲ್ಲೋ ದ್ವೇಷವನ್ನ ಸಾಧಿಸ್ತಾ ಇದ್ದಾಳೆ ಒಳಗಡೆ ಅಂತ ಅನಿಸ್ತಾ ಇದೆಯಾ ನಿಮ್ಗೆ?
ಹಾ. ಮೋಕ್ಷಿತ ಏನ್ ನೀವ್ ಅನ್ಕೊಂಡಂಗೆ ಏನ್ ದ್ವೇಷ ಏನಿಲ್ಲ ಅಲ್ಲಿ. ಮೋಕ್ಷಿತ ಏನು ಫೈಟ್ ಅಲ್ಲಿ ಏನು ಟಾಪ್ ಇರಲ್ಲಿ ನನ್ಗೆ ಯಾಕೆ ಡೌಟ್ ಆ ಹೆಣ್ಮಗು ಬರೋದು. ಸುಮ್ನೆ ಅವರು ಇಲ್ಲ, ಆಮೇಲೆ ಇನ್ನೊಬ್ರು ಯಾರು ಆಯ್ತು ಅವರು ಅಷ್ಟೇ. ಇವಾಗ ಇದು ತಗೊಂಬಿಟ್ಟು ಪರ್ಸನಲ್ ತಗೊಂಬಿಟ್ಟವ್ರು ಕೆಲವರೆಲ್ಲ ಅಲ್ಲಿ. ಅವ್ರು ಹೆಂಗಾಗಿದ್ದಾರೆ ಗೊತ್ತಾ, ನಾನು ಹೋಗ್ತೀನೇ ಇಲ್ಲ ಪರವಾಗಿಲ್ಲ ಆಚೆ ಕಡೆ ಚೆನ್ನಾಗಿ ಇವ್ರಿಗೆ ಏನಾನ ಮಾಡ್ಬಿಟ್ಟು ಹೋಗ್ಬೇಕು ಅನ್ನೋ ಮಟ್ಟದಲ್ಲಿ ಬಂದ್ಬಿಟ್ಟವ್ರು ಕೆಲವ್ರು ಹೆಣ್ಮಕ್ಳು. ನಾನು ನೋಡ್ದೆ ಅಲ್ಲಿ, ನಾನು ಹೋಗ್ತೀನಿ ಈ ವಾರ ಇಲ್ಲ ಬರೋ ವಾರ ಹೋಗ್ತೀನಿ, ಅಷ್ಟರಲ್ಲಿ ಇವ್ರಿಗೇನೋ ಡ್ಯಾಮೇಜ್ ಮಾಡ್ಬೇಕು, ಇವ್ರಿಗೇನೋ ಕಳಪೆ ಮಾಡ್ಬೇಕು ಅನ್ನೋದು ಸ್ವಲ್ಪ ವೈಯಕ್ತಿಕ ತಗೊಂಬಿಟ್ಟವ್ರೆ. ಅದು ಸುದೀಪ್ ಅವನ ಉಗಿದ ಮೇಲೆ ಇನ್ನೂ ಅವ್ರು ಬುದ್ಧಿ ಕೇಳ್ತಿಲ್ಲ ಅಂದ್ರೆ ಏನು ಮಾಡಕ್ಕಲ್ಲ. ಏನ್ ಯಾರು ಅಲ್ಲೇನ್ ಗೂಟ ಹೊಡ್ಕೊಂಡು ಇರಕ್ಕಾಗಲ್ಲ ಅಲ್ಲಿ, ಯಾರಿಗೂ ಅಲ್ಲಿ ಕ್ಯಾಪ್ಟನ್ ಇರಕ್ಕಾಗಲ್ಲ. ಎಲ್ಲ ಒಬ್ರು ಆಚೆಗೆ ಒಬ್ರು ಆಚೆಗೆ ಬರ್ಬೇಕು, ಒಬ್ನ ಆಚೆ ಒಬ್ನು ತಳ್ಳೇ ತಳ್ಬೇಕು ಆಚೆಗೆ, ಮನೆಯಿಂದ ಆಚೆಗೆ ಎಲ್ರೂ ಸೇರೆ ತಳ್ಳೋದು, ಅದ್ರಲ್ಲಿ ಸೆಂಟಿಮೆಂಟ್ ಬೇರೆ ಅಳೋದು, ಇವೆಲ್ಲ ಬೇಡ ಬಿಲ್ಡಪ್ಗಳು. ಎಲ್ಲಾರು ಓಕೆ ನಾನ್ ಗೆಲ್ಬೇಕಂತ ಹೋಗಿರೋದು ನಿಮ್ಗೆಲ್ಲ ಅಲ್ಲಿ. ನಿಮ್ಮ ಗ್ರೂಪಿಸಮು, ಆಮೇಲೆ ಇಲ್ಲಿ ಏನೋ ನಾವೆಲ್ಲ ಒಂದು ಅನ್ನೋದು, ಗೆಳತಿ ಅನ್ನೋದು, ಕುಚ್ಕು ಅನ್ನೋದು, ಇವೆಲ್ಲ ಏನಿಲ್ಲ. ಒಬ್ನ ಉಳ್ಕೊಳಕ್ ಅದು ಆಡ್ತಾ ಇದೀವ. ನಿಮ್ ನಾಟಕಗಳು ಡ್ರಾಮಾಗಳು ಕರ್ನಾಟಕ ಜನ ನೋಡ್ತಾವ್ರೆ. ಎಲ್ಲಾರ್ಗು ವಾರ ವಾರ ಗೇಟ್ ಪಾಸ್ ಕೊಟ್ಟು ಸುದೀಪಣ್ಣ ಕಳ್ಸೇ ಇರ್ತಾರೆ. ನಾವು ಎಲ್ಲಾರು ನೋಡ್ತಾ ಇರ್ತೀವಿ, ಬರ್ತಾ ಇರ್ತೀವ. ಕೊನೆಗೆ ಯಾರೋ ಒಂದ್ ಇಬ್ರು ಮೂರ್ ಜನದಲ್ಲಿ ಮಂಜಣ್ಣನು ಕೂಡ ಇರ್ತಾನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಎಸ್, ಈಗ ಈ ಬಿಗ್ ಬಾಸ್ ಎಲ್ಲವನ್ನೂ ಕೂಡ ನೋಡ್ತಾ ಇದ್ದೀರಾ, ಈ ಕೊನೆ ಫೈನಲ್ ಬಂದಿದೆ. ನಿಮ್ಮ ಪ್ರಕಾರ ಗುರು ಅವರೇ, ಯಾರು ವಿನ್ನರ್ ಆಗ್ಬೋದು ಅಂತ ಅನಿಸ್ತಾ ಇದೆ?
ನನ್ನ ಪ್ರಕಾರ ಅಲ್ಲಿ ಯಾರು ಬರೋದು? ಭವ್ಯನೂ ಬರ್ಬೋದು, ಮಂಜಣ್ಣ ಬರ್ಬೋದು, ತ್ರಿವಿಕ್ರಮ್ ಬರ್ಬೋದು, ಆಮೇಲೆ ಗೌತಮಿ, ಇವರು 4 ಜನ ಬರ್ಬೋದು ಆ ಜಾಗಕ್ಕೆ ಅನ್ನೋದು ನನ್ ಕನ್ಫರ್ಮ್ ಇದರಲ್ಲಿ.
ರಜತ್ ಬರಲ್ಲ ಅಂತೀರಾ?
ರಜತ್ ಇಲ್ಲ ಸರ್, ರಜತ್ ಇಲ್ಲ. ರಜತ್ ಡೇರ್ ಡೆವಿಲ್ ಹೆಂಗ ಹಂಗೆ ಎಲ್ಲಿ ಬಿಡ್ತಾನೆ, ವಿಶ್ವಾಸ ಬೇಕಲ್ಲ. ರಜತ್ ಬಕೆಟ್ ಹಿಡಿತಲ್ಲ, ಪ್ರಕಾಶ್ ಇದು ರಜತ್ ಬಕೆಟ್ ಹಿಡಿತಲ್ಲ, ಇವಾಗ ಆಚೆ ಕಳ್ಸಿನ ಬಂದ್ಬಿಡ್ತಾನೆ. ಅವ್ನು 50 ಲಕ್ಷ ರೂಪಾಯಿ ಗೆಲ್ಲಕ್ ಹೋಗಿಲ್ಲ. ಏನಾಯ್ತು, ಬಿಗ್ ಬಾಸ್ ಅಲ್ಲಿ ಆಡಂಗೆ ಹಂಗೆ ಹೋಗ್ತಾನೆ. ಸ್ವಲ್ಪ ಹೆಣ್ಮಕ್ಳಿಗೆ ಹಂಗೆ ಹಿಂಗೆ ಮಾತಾಡಿರ್ಬೋದು, ಡೇರ್ ಡೆವಿಲ್ ಆಗಿ ನುಗ್ತಾನೆ, ಆಚೆಗೆ ಇವಾಗ ಕಳ್ಸೋಣ ಸುದೀಪಣ್ಣ ಬಾಚಿಕನ ಬಂದ್ಬಿಡ್ತಾನೆ. ಅವ್ನಿಗೆ 50 ಲಕ್ಷ ರೂಪಾಯಿ ಮೇಲೆ ಏನು ಒಲವಿಲ್ಲ ರಜತ್ಗೆ. ಇವ್ರೇನಂದ್ರೆ ಇವ್ರು ಅವನಿಗಿಂತ ಜಾಸ್ತಿ ಅವ್ರೆ, ಸೈಲೆಂಟ್ ಗುಮ್ ಅಂತ ಇಟ್ಕೊಂಡು ಪಟ್ಟಕ್ಕೆ ಎಕ್ಕಕ್ಕೆ ರೆಡಿ ಆಗವ್ರೆ. ಪಟ್ಟಕ್ಕೆ ಆಸೆ ಬೀಳ್ತಲ್ಲ ರಜತ್. ಇವ್ರು ಪಟ್ಟಕ್ಕೆ ಆಸೆ ಹಾಕಕ್ಕೆ ಹಳ್ಳಕ್ ತಳ್ಳಕ್ಕೆ ಯಾರನ್ನ ವಾರಕ್ಕೆ ಇವಾಗ ಸ್ಕೆಚ್ ಆಗ್ತಾರೆ. ಅವ್ನ ಹಳ್ಳಕ್ಕೆ ಈ ವಾರ ತಳ್ಬಿಡೋಣ, ಅವನನ್ನ ತಳ್ಕೊಂಡು ಲಾಸ್ಟ್ ನಾವು ಬರೋಣ, ನೀನ ನಾನು ಅನ್ಕೊಂಡು ಇವ್ರದೇ ನಾವು 3-4 ಜನ ಇರೋಣ, ಇವನ್ನೆಲ್ಲ ಆಚೆ ಕಳ್ಸೋಣ, ಆಮೇಲೆ ನಾವು ಫೈಟ್ ಮಾಡೋಣ, ಇಲ್ಲ ನೀನ್ ನೋಡ್ಕೊ ನಾನ್ ನೋಡ್ಕೊ ಅಂದಂಗೆ ಗೇಮು. ಈ ಮಂಜುನವರೆಲ್ಲ ಈ ತರ ಗೇಮ್ ಮಾಡ್ಕೊಂಡು ಮಾಡ್ತಾರೆ, ಅಷ್ಟ್ಬಿಟ್ಟು ಇನ್ನೇನಿಲ್ಲ.